ಹಿಂದಿ ಭಾಷೆಯ ವಿರುದ್ಧ tamil nadu ಸರ್ಕಾರ ಸಮರವನ್ನ ಮುಂದುವರಿಸಿದೆ. mk stalin ಸರ್ಕಾರದಿಂದ ಮಹತ್ವದ ಆದೇಶ ಬಂದಿದೆ. ಈಗ ಹಿಂದಿ ಸಿನಿಮಾ ಹಾಡು ನಿಷೇಧಕ್ಕೆ ಪ್ಲಾನ್ ಮಾಡಲಾಗಿದೆ. ಹಿಂದಿ ಭಾಷೆಯ ವಿರುದ್ಧ tamil nadu ಸರ್ಕಾರ ಸಮರವನ್ನ ಮುಂದುವರಿಸಿದೆ. mk stalin ಸರ್ಕಾರದಿಂದ ಮಹತ್ವದ ನಿರ್ಧಾರ. hindi hoardings, ಸಿನಿಮಾ ಹಾಡು ನಿಷೇಧಕ್ಕೆ ಪ್ಲಾನ್ ಮಾಡಲಾಗಿದೆ. ತಮಿಳುನಾಡಿನಲ್ಲಿ ಹಿಂದಿ ಹೇರಿಕೆ ತಡೆಗಟ್ಟಲು ಮಸೂದೆ ಕೂಡ ರೆಡಿ ಇದೆಯಂತೆ. ವಿಧಾನಸಭೆಯಲ್ಲಿ ಹೊಸ ಮಸೂದೆ ಮಂಡಿಸಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಕಾನೂನು ತಜ್ಞರೊಂದಿಗೆ ಚರ್ಚಿಸಿದ್ದಾರಂತೆ mk stalin ಅವರು. ಆದರೆ ಈ ರೀತಿಯ ಮಸೂದೆಯನ್ನ ಪಾಸ್ ಮಾಡಿದ್ರೆ ಏನಾದರೂ ಕಾನೂನಾತ್ಮಕವಾಗಿ ತೊಡಕಾಗಬಹುದಾ ಅಂತ ಹೇಳಿ ಕಾನೂನು ತಜ್ಞರೊಂದಿಗೂ ಕೂಡ ಚರ್ಚೆ ನಡೆಸಿದ್ದಾರಂತೆ. ಹಿಂದಿ ವರ್ಸಸ್ tamil nadu ಹೊಸದಲ್ಲ ವಿಚಾರ, ಬಟ್ ಈಗ ಒಂದು ಮಸೂದೆನೇ ತರ್ತಾ ಇದ್ದಾರೆ ಅಂತ. ಈ ಹಿಂದೆ ತಮಿಳುನಾಡಲ್ಲಿ ನಾವು ಈ ರುಪಿ ಸಿಂಬಲ್ ಬರುತ್ತಲ್ವಾ, ರುಪಿ ಸಿಂಬಲ್ ಅದನ್ನು ಕೂಡ ನಿಷೇಧ ಮಾಡಿದ್ರು ಅವರು ಅಂತ, ಕೈ ಬಿಟ್ಟಿದ್ರು ರುಪಿ ಸಿಂಬಲ್ ಅನ್ನು ಕೂಡ. ಇದ್ರ ಜೊತೆಗೆ ಹಿಂದಿ ಹೇರಿಕೆ ಆಗ್ತಾ ಇದೆ ತಮಿಳುನಾಡಲ್ಲಿ ಅಂತ ಹೇಳಿ ವಿಧಾನಸಭೆಯಲ್ಲಿ ಅಂಗೀಕಾರವೂ ಕೂಡ ಆಗಿತ್ತು. ಹಿಂದಿ ಹೇರಿಕೆಯ ವಿರುದ್ಧ ಒಂದು ಅಂಗೀಕಾರವೂ ಕೂಡ ಆಗಿತ್ತು. ಅದರ ಜೊತೆಗೆ ಹಿಂದಿ ವರ್ಸಸ್ ದ್ರಾವಿಡ, ಸನಾತನ ವರ್ಸಸ್ ದ್ರಾವಿಡ ಈ ತಿಕ್ಕಾಟ ತಮಿಳುನಾಡಲ್ಲಿ ಕಾಮನ್ ಆಗಿ ಇದ್ದೇ ಇರುತ್ತೆ. ಬಟ್ mk stalin ಅವರು ಬಂದ ನಂತರ ಏನಾಗ್ತಿದೆ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಹಿಂದಿ ಏರಿಕೆಯ ವಿರುದ್ಧವಾಗಿ ನಿಂತ್ಕೊಂಡಿದ್ದಾರೆ. ಯಾವುದೇ ರೀತಿಯ ಹಿಂದಿ ಭಾಷೆ ಅಥವಾ ಹಿಂದಿ ಬರಹ ಇರಬಾರ್ದು ತಮಿಳುನಾಡಲ್ಲಿ ಅಂತ. ಇದ್ರ ಜೊತೆಗೆ ಒಂದು ರಿಯಾಕ್ಟ್ ಮಾಡಿದ್ದಾರೆ ನೋಡಿ, ನಾವು ಸಂವಿಧಾನಕ್ಕೆ ವಿರುದ್ಧವಾಗಿ ಏನನ್ನೂ ಮಾಡಲ್ಲ, ಹಿಂದಿ ಹೇರಿಕೆಯನ್ನ ವಿರೋಧಿಸ್ತೇವೆ, ಸ್ಟಾಲಿನ್ ಅವರ ಹೇಳಿಕೆ ಇದು. ನನಗಾಗಲೇ ಹೇಳ್ತಾ ಇದ್ದೆ, ಈ ಹಿಂದೆ ಈ ರುಪಿ ಸಿಂಬಲ್ ಬರುತ್ತೆ, ನೀವು ಒಂದು ರೂಪಾಯಿ ಕಾಯಿನ್ ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಅದರ ಹಿಂದೆ ಒಂದು ರುಪಿ ಸಿಂಬಲ್ ಬರುತ್ತೆ, ನೋಟಲ್ಲೂ ಕೂಡ ಇದೆ. ಆ ರುಪಿ ಸಿಂಬಲ್ ಅನ್ನ mk stalin ಅವರ ಸರ್ಕಾರ ಕೈ ಬಿಟ್ಟಿತ್ತು. ಕಾರಣ ಏನಂದ್ರೆ ಆ ರುಪಿ ಸಿಂಬಲ್ ಏನಿದೆಯಲ್ವಾ ಅದು ಹಿಂದಿ ಭಾಷೆಯದ್ದು ಅಂತ. ಹಿಂದಿ ಭಾಷೆಯದ್ದಾಗಿದ್ದಂಥ ರುಪಿ ಸಿಂಬಲ್ ಅನ್ನ ಗಮನಿಸ್ತಾ ಇದ್ರಲ್ವಾ, ಆ ಸಿಂಬಲ್ ಅನ್ನ ಕೈ ಬಿಟ್ಟಿತ್ತು ಸ್ಟಾಲಿನ್ ಸರ್ಕಾರ. ಈಗ ಹಿಂದಿ ಹೇರಿಕೆಯ ವಿರುದ್ಧ ಒಂದು ಕಾನೂನನ್ನ ತರಬೇಕು ಅಂತ, ಹಿಂದಿ ಹೇರಿಕೆಯ ವಿರುದ್ಧ ಕಾನೂನು ತರಬೇಕು. ಮುಖ್ಯವಾಗಿ ಈ ಹೋರ್ಡಿಂಗ್ಸ್ ಅಂದ್ರೆ ನೀವು ರಸ್ತೆಯಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಜಾಹೀರಾತು ನಿಮಗೆ ಕಾಣಿಸುತ್ತೆ. ಜಾಹೀರಾತು, ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂದಿಷ್ಟು ನಂಬರ್ಗಳು ಅಥವಾ ದೊಡ್ಡ ದೊಡ್ಡ ಬ್ಯಾನರ್ಗಳನ್ನು ಹಾಕಿರ್ತಾರೆ ಜಾಹೀರಾತಿಗೆ ಸಂಬಂಧಪಟ್ಟಂತೆ. ತುಂಬ ಈಸಿಯಾಗಿ ಹೇಳ್ಬಹುದು ಅಂತ ಹೇಳಿದ್ರೆ, ನೀವು ದೇವನಹಳ್ಳಿ ರೋಡಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಏರ್ಪೋರ್ಟ್ ಅಕ್ಕಪಕ್ಕ ಕಾಣುವಂತಹ ಹೋರ್ಡಿಂಗ್ಸ್ ಅದೇನೆ.
ಅಲ್ಲಿ ಹಿಂದಿಯನ್ನು ಬಳಸಬಾರ್ದು, ದೊಡ್ಡ ದೊಡ್ಡ ಬ್ಯಾನರ್ಗಳಲ್ಲಿ ಹಿಂದಿ ಬಳಸಬಾರ್ದು ಒಂದು. ಮತ್ತು ಸಿನಿಮಾ ಹಾಡು ಅಂದರೆ ಸಿನಿಮಾಗಳಲ್ಲೂ ಕೂಡ ಇತ್ತೀಚೆಗೆ ಸಂಭಾಷಣೆಯನ್ನು ಬರುವಂತಹ ಸಂದರ್ಭದಲ್ಲಿ ಹಿಂದಿ ಜಾಸ್ತಿ ಆಗ್ತಿದೆ ಅಂತ ತುಂಬ. ಅದಕ್ಕೂ best example K G F ಫಿಲಿಮಲ್ಲಿ ಹಿಂದಿ words ಯಾವ ರೀತಿಯಾಗಿ ಬರುತ್ತಲ್ವ, ಅದನ್ನು ಅದನ್ನು ತಡೆಗಟ್ಟಬೇಕು ಅಂದರೆ ಅದಾದ ನಂತರ ಹಿಂದಿಗೆ ಸಂಬಂಧಪಟ್ಟಂಥ ಹಿಂದಿ ಹಾಡುಗಳನ್ನು ಕೂಡ ನಿಷೇಧ ಮಾಡಬೇಕು ಅಂತ ಹೇಳಿ ಒಂದು ಮಸೂದೆಯನ್ನು ತರಬೇಕು ಅಂತ ಸಿದ್ಧತೆಯನ್ನು ಮಾಡ್ಕೊಂಡಿದ್ಯಂತೆ. ಬಟ್ ಆ ರೀತಿ ಮಸೂದೆ ತರಲಿಕ್ಕೆ ಸಾಧ್ಯ ಇದೆಯಾ ಅನ್ನುವ ಒಂದು ದೊಡ್ಡ ಪ್ರಶ್ನೆ. ಕಾರಣ, ಭಾಷೆಯನ್ನು ಕಲಿಯುವಂಥದ್ದು ವ್ಯಕ್ತಿಯ ವೈಯಕ್ತಿಕ. ನಾನು ಯಾವ ಭಾಷೆಯನ್ನಾದರೂ ಕಲಿಯುವಂಥ ಅವಕಾಶ, ಹಕ್ಕು ನನಗಿರುತ್ತೆ. ಕಲಿಬಾರ್ದು ಅಂತ ಹೇಳುವಂತಹ ಈ ನಿರ್ಬಂಧ ಹೇರುವಂಥದ್ದು ಯಾವುದೇ ಸರ್ಕಾರದಿಂದ ಸಾಧ್ಯ ಇಲ್ಲ. ಈ ಭಾಷೆಯನ್ನು ನೀನು ಕಲಿಬೇಡ ಅಂತ ಹೇಳೋಕ್ಕೆ ಯಾರೂ ಕೂಡ ಹೇಳಂಗಿಲ್ಲ, ಅದು ನನ್ನ ವೈಯಕ್ತಿಕ. ಬಟ್ ಯಾವ ರೀತಿಯಾಗಿ ಈ ಮಸೂದೆಯನ್ನು ತರ್ತಾರೆ ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿರುವಂಥದ್ದು. ಇದೇ ಕಾರಣಕ್ಕಾಗಿ ಸಾಧಕ ಬಾಧಕ ಅಂದರೆ ಈ ಕಾನೂನನ್ನು ತರೋದ್ರಿಂದ ಏನು ಪ್ಲಸ್ ಆಗುತ್ತೆ, ಏನು ಮೈನಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ mk stalin ಅವರು ಚರ್ಚೆ ನಡೆಸ್ತಾ ಇದ್ದಾರಂತೆ. ಮತ್ತೊಂದು ಕಡೆ ಬಿ ಜೆ ಪಿಯವರು ಸಾಮಾನ್ಯವಾಗಿ ವಿರೋಧ ಮಾಡ್ತಾ ಇದ್ದಾರೆ, ವಿರೋಧ ಮಾಡಿದ್ದಾರೆ ತಮಿಳುನಾಡಲ್ಲೂ ಕೂಡ.